ಪಾಪಯ್ಯ ಶಾಸ್ತ್ರಿ ಬಹಳ ಆಯಾಸದಿಂದ ಹೊರಗಡೆಯಿಂದ ಮನೆಗೆ ಬಂದು ಮಲ್ಕೊಳ್ತಾನೆ. ಪಾಪಯ್ಯ ಶಾಸ್ತ್ರಿ ಹೆಂಡ್ತಿ ತುಳಸಮ್ಮ ಏನೋ ಪಾಪಯ್ಯ ಶಾಸ್ತ್ರಿಗಾಗಿ ಎಣ್ಣೆ ಬದ್ನೆಕಾಯ್, ಅನ್ನ ಸಾರು ಮಾಡುವ ಸಿದ್ಧತೆಯಲ್ಲಿ ಅಡ್ಗೆ ಮನೆನಲ್ಲಿದ್ದಾಳೆ. ನಂದ ಬಾವಿನಿಂದ ನೀರ್ ಸೇದ್ತಿರ್ತಾನೆ. ಆನಂದ ಮತ್ತು ವೀರಾನಂದ ಗಿಡಗಳಿಗೆ ಹಾಕ್ತಿದಾರೆ. ಪಾಪಯ್ಯ ಶಾಸ್ತ್ರಿ ಕಾಲ್ನಡಿಗೆಯಲ್ಲಿ ಪಕ್ಕದೂರಿಂದ ಬಂದಿದ್ರಿಂದ ಮೈಯೆಲ್ಲ ನೋವಾಗಿರತ್ತೆ.
ಅಬ್ಬಾ, ನಡ್ದು ನಡ್ದು ಮೈಕೈಯೆಲ್ಲ ನೋವು ಬಂತು. ರಸ್ತೆಯಲ್ಲಿರೋ ಕಲ್ಲುಗಳಿಂದಾಗಿ ಇಡೀ ದೇಹನೇ ನೋವಾಗ್ತಾ ಇದೆ. ಏನೇ ತುಳಸಿ, ತುಳಸಿ
ಅಂತ ಹೆಂಡತಿಯನ್ನ ಕೂಗ್ತಾನೆ. ತುಳಸಮ್ಮ ಅಲ್ಲಿಗ್ ಬರ್ತಾಳೆ.
ತುಳಸಿ, ಶರೀರ ಎಲ್ಲ ಒಂದೇ ಸಮನೆ ನೋಯ್ತಿದೆ ಕಣೆ, ಸ್ವಲ್ಪ ಕಾಲೊತ್ತುತ್ತೀಯಾ?
ಆ ಮೂರ್ಖರನ್ ಕರೀಲಾ?
ಅಯ್ಯಪ್ಪ, ಅವ್ರಾ? ಅವ್ರಾದ್ರೆ ನನ್ ಕಾಲು ಒತ್ತಲ್ಲ, ನನ್ ಕುತ್ತಿಗೆ ಹಿಸುಕ್ತಾರೆ. ಆ ದಂಡಪಿಂಡಗಳನ್ನ ಕರಿಯೋದು ಬೇಡ, ನೀನೇ ಸ್ವಲ್ಪ ಒತ್ತೆ.
ಹೀಗೆ ತನ್ನ ಹೆಂಡತಿಗೆ ಹೇಳ್ತಾನೆ. ಅದ್ರಿಂದ ತುಳ್ಸಮ್ಮ ಪಾಪಯ್ಯ ಶಾಸ್ತ್ರಿಗೆ ಒಂದು ನಿಮಿಷ ಅಂತ ಹೇಳಿ ಬಾವಿ ಹತ್ರ ಬರ್ತಾಳೆ. ಒರೇ ದಂಡಪಿಂಡಗಳಾ, ಏನ್ ಮಾಡ್ತಿದೀರಾ?
ನಾವು ಕೆಲಸ ಮಾಡ್ತಾ ಇದ್ದೀವಿ ಅಮ್ಮವ್ರೆ.
ಅಬ್ಬಾ, ಏನ್ ಕೆಲ್ಸ?
ಗಿಡಗಳಿಗೆ ನೀರ್ ಹಾಕ್ತಾ ಇದ್ದೀವಿ.
ಹಾಗೆ ತುಂಬಾ ಗರ್ವದಿಂದ ಹೇಳ್ತಾರೆ. ಅಯ್ಯೋ, ನಿಮ್ ಬುದ್ಧಿಗೊಂಚೂರ್ ಮಣ್ಣ್ ಹಾಕ! ಮಟ ಮಟ ಮಧ್ಯಾಹ್ನದಲ್ಲಿ ಯಾರಾದ್ರೂ ಗಿಡಗಳಿಗ್ ನೀರ್ ಹಾಕ್ತಾರಾ? ಆಗ್ ಹೇಳ್ತಾನೆ ಮೂರೂ ಜನ ನಾಲಿಗೆಯನ್ನ ಕಚ್ಕೊಂಡು ಒಬ್ಬರ ಮುಖ ಒಬ್ಬರನ್ನ ನೋಡ್ತಾರೆ. ಸರಿ ಸರಿ, ಭಯ ಪಡ್ಬೇಡಿ. ನೀವು ಅಡಿಗೆ ಮನೆಗೋಗಿ ಅನ್ನ ಬೇಯ್ತಿದ್ಯೇನೋ ನೋಡಿ. ನಿಮ್ ಗುರುಗಳಿಗೆ ಕಾಲುಗಳು ನೋವ್ತಿದೆಯಂತೆ. ನಾನ್ ಹೋಗಿ ಅವ್ರ್ ಕಾಲ್ ಒತ್ತುತ್ತೀನಿ. ಹಾಗ್ ಹೇಳ್ತಾನೆ ಮೂರೂ ಜನ ಅಡುಗೆ ಮನೆಗೆ ಹೋಗ್ತಾರೆ. ತುಳಸಮ್ಮ ಕಾಲು ಒತ್ತುವುದ್ರಿಂದ ಹಿತ ಅನಿಸಿ ಪಾಪಯ್ಯ ಶಾಸ್ತ್ರಿ ನಿದ್ರೆಗೆ ಜಾರ್ತಾರೆ.
ಇಲ್ನೋಡ್ರೋ, ಗುರುಗಳು ಉಪನ್ಯಾಸ ಕೊಡೋದಿಕ್ಕೆ ಊರೂರ್ ಸುತ್ತಿದಾರೆ ಅಲ್ವಾ? ಅವ್ರ ಆಯಾಸ ಕಡಿಮೆ ಆಗ್ಬೇಕು ಅಂದ್ರೆ ನಾವು ಅವ್ರ ದೇಹನ ಒತ್ಬೇಕು ಕಣ್ರೋ. ಹೌದು ಕಣ್ರೋ, ಅವ್ರನ್ನ ನಾವೇ ಎತ್ಕೊಂಡು ಹೋಗೋಣ. ಹಾಗೆ ಎತ್ಕೊಂಡೋದ್ರೆ ಗುರುಗಳು ಸತ್ತೋಗಿದ್ದಾರೆ ಅಂತ ಅನ್ಕೋತಾರೆ ಕಣ್ರೋ. ಹಾ, ನಾವೊಂದ್ ಕುದುರೆ ತಂದು ಗುರುಗಳಿಗೆ ಅದನ್ನ ದಕ್ಷಿಣೆ ಕೊಡ್ಬೇಕು.
ಹಾಗ್ ಹೇಳ್ತಾ ಅಡುಗೆ ಕೆಲಸ ಪೂರ್ತಿ ಮಾಡಿ ಮೂರೂ ಜನ ತಾವು ಉಳ್ಸಿದ ಹಣವನ್ನ ತೆಗೀತಾರೆ. ಎಲ್ಲ ಹಣವನ್ನು ಒಂದು ಚೀಲದಲ್ಲಿ ಹಾಕ್ತಾರೆ. ಮೂರೂ ಜನ ಕುದುರೆಯನ್ನ ಕೊಳ್ಳೋದಿಕ್ಕೆ ಹೋಗ್ತಾರೆ. ಅದೇ ಊರ್ನಲ್ಲಿ ಕೊಂಡ್ಕೊಂಡ್ರೆ ಗುರುಗಳಿಗೆ ಗೊತ್ತಾಗುತ್ತೇನೋ ಅಂತ ಪಕ್ಕದೂರಿಗ್ ಹೋಗ್ತಾರೆ. ಅಲ್ಲಿ ಕಾಡಿನಲ್ಲಿ ಒಬ್ಬ ವ್ಯಕ್ತಿ ಮರದ ಕೆಳಗೆ ಕುಂತು ಕುದುರೆಗಳನ್ನ ಮೇಯಿಸ್ತಿರ್ತಾನೆ. ಅದು ಕುಂಬಳ ತೋಟ ಆಗಿದ್ರಿಂದ ಸುತ್ತಲೂ ಕುಂಬಳಕಾಯಿಗಳಿರತ್ತೆ. ನಂದ, ಆನಂದ, ವೀರಾನಂದ ಮೂರೂ ಜನ ಸೇರಿ ಆ ಕುದುರೆ ಕಾಯುವವನ ಹತ್ತಿರ ಹೋಗ್ತಾರೆ.
ಇಲ್ನೋಡಿ ಯಜಮಾನ್ರೇ, ಈ ಕುದುರೆ ಮಾಲೀಕ ನೀವೇನಾ?
ನಾನಲ್ದೇನೆ ನೀನಾ? ಕೋಪ ಯಾಕೆ ಮಾಡ್ಕೋತೀರಾ ಯಜಮಾನ್ರೆ? ನಾವು ಕುದುರೆ ಹುಡ್ಕೊಂಡು ಹೋಗ್ತಾ ಇದ್ವಿ, ಎದುರುಗಡೆ ನೀವೇ ಸಿಕ್ಕದ್ರಿ. ಒಂದು ಕುದುರೆ ಬೆಲೆ ಎಷ್ಟಾಗತ್ತೆ?
ಆಗ್ ಹೇಳ್ತಾನೆ ಆ ಕಾವಲುಗಾರ ಇವ್ರನ್ನ ಮೇಲಿಂದ ಕೆಳಗೋರ್ಗೂ ನೋಡ್ತಾನೆ. 1000 ವರಹ ಅಂತ ಹೇಳ್ತಾನೆ. ತಕ್ಷಣವೇ ಮೂರು ಜನ ತಮ್ಮಲ್ಲಿದ್ದ ಹಣವನ್ನು ನೆಲಕ್ಕೆ ಹಾಕಿ ಎಣ್ಸೋದಿಕ್ಕೆ ಶುರು ಮಾಡ್ತಾರೆ. ಆ ಕುದುರೆ ಕಾವಲಿನವ ಇವರನ್ನು ಆಶ್ಚರ್ಯದಿಂದ ನೋಡ್ತಾನೆ. ಅವ್ರ ಹತ್ರ 15 ವರಹ ಇರತ್ತೆ.
ಇಲ್ನೋಡಿ ಕುದುರೆ ಮಾಲೀಕ್ರೇ, ನಮ್ ಹತ್ರ 15 ವರಹಗಳಿದೆ. ಆ ಕುದುರೆ ಮೊಟ್ಟೆಗಳ್ನ ನಮಗ್ ಕೊಡ್ತೀರಾ?
ಹಾಗ್ ಹೇಳ್ತಾನೆ ಕುದುರೆ ಕಾವಲಿನವ ಕುದುರೆ ಮೊಟ್ಟೆ ಏನು? ಹಾಗೆ ಮನಸ್ಸಿನಲ್ಲಿ ಅನ್ಕೊಂಡು ಕುದುರೆಗಳನ್ನ ನೋಡ್ತಾನೆ. ಆ ಕುದುರೆಯ ಸುತ್ತಲೂ ಕುಂಬಳಕಾಯಿಗಳಿರ್ತವೆ. ಅದನ್ನ ನೋಡ್ತಾನೆ ಈ ಕುದುರೆ ಕಾವಲಿನವನಿಗೆ ಇವರ ಬುದ್ಧಿಯ ಮಟ್ಟವ ತಿಳಿಯತ್ತೆ.
ಇವ್ರು ನೋಡಿದ್ರೆ ದಡ್ರ ತರ ಕಾಣ್ತಿದಾರಲ್ಲ, ಉಚಿತವಾಗಿ ಬರೋ ದುಡ್ಡನ್ನ ನಾನು ಯಾಕೆ ಬೇಡ ಅನ್ಲಿ?
ಹಾಗೆ ಮನಸ್ಸಿನಲ್ಲಿ ಅನ್ಕೊಂಡು,
ಸರಿ, ನಿಮ್ಗೆ ಮೊಟ್ಟೆಗಳನ್ನ ಕೊಡ್ತೀನಿ. 15 ವರಹಗಳನ್ನ ಕೊಟ್ಟು ಆ ಮೊಟ್ಟೆನ ತಗೊಂಡ್ ಹೋಗಿ.
ಹಾಗ್ ಹೇಳ್ತಾನೆ ಆ ಮೂರೂ ಜನ ಹಣದ ಚೀಲವನ್ನ ಅವನ ಕೈಗೆ ಕೊಟ್ಟು ಆ ಮೂರೂ ಜನ ಕುಂಬಳಕಾಯನ್ನು ಮೂರೂ ಜನ ಜಾಗ್ರತೆಯಿಂದ ತಗೊಳ್ತಾರೆ.
ಇಲ್ನೋಡಿ ಯಜಮಾನ್ರೇ, ನಮ್ಗೆ ಎಂಥ ಸಹಾಯ ಮಾಡಿದೀರ. ನಿಮ್ ಊರ್ ಹೆಸ್ರೇನು ಅಂತ ಹೇಳಿ.
ನಂದ ತಲೆಕೆಟ್ಟುಪುರ.
ಹಾಗ್ ಹೇಳ್ತಾ ಕುದುರೆ ಕಾವಲುಗಾರ ಅಲ್ಲಿಂದ ಹೊರಟು ಬಿಡ್ತಾನೆ. ನಂದ, ಆನಂದ ಮತ್ತು ವೀರಾನಂದ ಮಾತ್ರ ಆ ಕುಂಬಳಕಾಯಿಯನ್ನ ಜಾಗ್ರತೆಯಿಂದ ಹೊತ್ಕೊಂಡು ಹೋಗ್ತಿದ್ದಾರೆ.
ಲೇ, ಹುಷಾರು ಕಣ್ರೋ, ಕೆಳಗ್ ಬಿದ್ದು ಒಡ್ದೋದ್ರೆ ಕುದುರೆ ಮರಿ ಸತ್ತೋಗುತ್ತೆ.
ಹಾಗೆ ತುಂಬಾ ಜಾಗ್ರತೆಯಿಂದ ತಂದು ಪಾಪಯ್ಯ ಶಾಸ್ತ್ರಿಯ ಮುಂದೆ ಇಡ್ತಾರೆ.
ಗುರುಗಳೇ, ನಮ್ಮ ಬುದ್ಧಿವಂತಿಕೆ ತೋರ್ಸೋದಿಕ್ ನಾವ್ ಸಿದ್ಧರಾಗಿದ್ದೀವಿ.
ಆಗ್ ಹೇಳ್ತಾನೆ ಪಾಪಯ್ಯ ಶಾಸ್ತ್ರಿಗೆ ಏನೂ ಅರ್ಥವಾಗದೆ ಈ ಮೂರೂ ಜನರನ್ನು ಅಯೋಮಯವಾಗ್ ನೋಡ್ತಾರೆ. ಅಷ್ಟ್ರಲ್ಲೇ ಅಲ್ಲಿಗೆ ತುಳ್ಸಮ್ಮ ಕೂಡ ಬರ್ತಾಳೆ.
ನೀವು ಪ್ರತಿದಿನ ಊರೂರ್ ಸುತ್ತಿ ಆಯಾಸ ಪಡ್ತೀರಾ ಅಲ್ವಾ, ಅದಕ್ಕೆ ನಿಮ್ಗೋಸ್ಕರ ಒಂದು ಕುದುರೆ ಮೊಟ್ಟೆ ತಗೊಂಡ್ ಬಂದಿದೀವಿ. ಇನ್ ಸ್ವಲ್ಪ ದಿನದಲ್ಲೇ ಈ ಮೊಟ್ಟೆ ಹೊಡೆದು ಕುದುರೆ ಮರಿ ಆಚೆ ಬರುತ್ತೆ.
ಹಾಗೆ ಗರ್ವದಿಂದ ಹೇಳ್ತಾರೆ. ಅಯ್ಯೋ ನಿಮ್ಮಕ್ಕಗ್ ಬೆಂಕಿ ಹಾಕ! ಇದ್ಯೆಂಥ ಕುದುರೆ ಮೊಟ್ಟೆನೋ? ಇದು ಕುಂಬಳಕಾಯಿ! ಹಾಗ್ ಹೇಳ್ತಾನೆ ಮೂರೂ ಜನ ಸಪ್ಪಗಾಗ್ತಾರೆ. ಕುಂಬಳಕಾಯ್ ಗೊಜ್ಜು ಮಾಡಿ ನಿಮ್ಗೂ ನಿಮ್ ಗುರುಗಳಿಗೂ ಬಡಿಸ್ತೀನಿ. ಹಾಗ್ ಹೇಳ್ತಾ ತುಳ್ಸಮ್ಮ ಅಲ್ಲಿಂದ ಹೊರಡ್ತಾಳೆ. 15 ವರಹಗಳು ಹೋಯ್ತು ಅಂತ ಮೂರೂ ಜನ ಚಿಂತೆಯಿಂದ ಗುರುವಿನ ಪಾದದ ಹತ್ರ ಕೂತ್ಕೊಳ್ತಾರೆ. ಪಾಪಯ್ಯ ಶಾಸ್ತ್ರಿ ಕುರ್ಚಿ ಮೇಲೆ ಕುಳ್ತ್ಕೊಂಡು ಇವ್ರ ಕಡೆ ನೋಡ್ತಾ.
ಸರಿ, ಬೇಜಾರ್ ಮಾಡ್ಕೋಬೇಡಿ ಕಣ್ರೋ. ನನ್ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತ ನನಗೆ ಚೆನ್ನಾಗ್ ಅರ್ಥ ಆಗುತ್ತೆ. ಒಂದು ಮಾತ್ ನೆನ್ಪಿಟ್ಕೊಳ್ಳಿ, ಕುದುರೆ, ಕತ್ತೆ, ಹಸು ಈ ಥರ ಪ್ರಾಣಿಗಳು ಮೊಟ್ಟೆ ಇಡಲ್ಲ ಕಣ್ರೋ. ಕೋಳಿ, ಕಾಗೆ, ಕೋಗಿಲೆ ಈ ಥರ ಪಕ್ಷಿಗಳು ಮಾತ್ರ ಮೊಟ್ಟೆಗಳನ್ನ ಇಡೋದು, ಅರ್ಥ ಮಾಡ್ಕೊಳ್ಳಿ. ಆದ್ರೂ ಕುಂಬಳಕಾಯಿ ಎಷ್ಟು ಒಳ್ಳೇದು ಗೊತ್ತಿದ್ಯಾ? ತುಂಬಾ ಜನಗಳು ಕುಂಬಳಕಾಯಿನ ತಿಂತಾರೆ ಕಣ್ರೋ. ಇದ್ರಿಂದ ಆರೋಗ್ಯಕ್ಕೆ ಒಳ್ಳೇದು. ಇದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಕುಂಬಳಕಾಯಿಯಿಂದ ಹಲವಾರು ಪ್ರಯೋಜನಗಳಿವೆ. ಆ 15 ವರಹಗಳನ್ನ ನಾನ್ ಕೊಡ್ತೀನಿ ಬಿಡಿ. ಬನ್ನಿ, ಊಟ ಮಾಡೋಣ.
ಹಾಗ್ ಹೇಳ್ತಾ ಮೂರೂ ಜನರನ್ನು ಪಾಪಯ್ಯ ಶಾಸ್ತ್ರಿ ಮನೆ ಒಳಗ್ ಕರ್ಕೊಂಡ್ ಹೋಗ್ತಾರೆ.
ನಂದ, ವೀರಾನಂದ ಮತ್ತೆ ಆನಂದ ಎಲ್ರೂ ಸೇರಿ ಗುರುಗಳ ಮುಂದೆ ಕೂತ್ಕೋತಾರೆ. ಪಾಪಯ್ಯ ಶಾಸ್ತ್ರಿಗಳು ಸ್ನಾನ ಮುಗಿಸ್ಕೊಂಡ್ ಬಂದು ಪೀಠದಲ್ಲಿ ಕೂತ್ಕೊಳ್ತಾರೆ.
ಗುರುಗಳೇ, ನಾವಿವತ್ತು ಯಾವುದ್ರ ಬಗ್ಗೆ ತಿಳ್ಕೊತೀವಿ? ಗುರುಗಳು ಇವತ್ತು ಬೆಳಿಗ್ಗೆನೆ ಗಾಯತ್ರಿ ಮಂತ್ರ ಹೇಳಿದ್ದಾರೆ. ಬಹುಶಃ ಗಾಯತ್ರಿ ಮಂತ್ರದ ಬಗ್ಗೆನೇ ಹೇಳ್ತಾರೋ ಏನೋ.
ನನಗನ್ಸುತ್ತೆ ಋಗ್ವೇದದ ಬಗ್ಗೆ ಹೇಳ್ತಾರೆ ಅಂತ. ಹೀಗೆ ಮೂರ್ ಜನನೂ ಮಾತಾಡ್ಕೊಳ್ತಾರೆ. ಪಾಪಯ್ಯ ಶಾಸ್ತ್ರಿಗಳು ಚಿಕ್ಕದಾಗಿ ನಕ್ಕು, ಇಲ್ ನೋಡ್ರೋ, ಅವುಗಳ ಬಗ್ಗೆ ಯಾವಾಗ ಬೇಕಾದ್ರೂ ತಿಳ್ಕೋಬೋದು. ಈಗ ನೀವು ತಿಳ್ಕೋಬೇಕಾಗಿರೋದು ಪಂಚಭೂತಗಳ ಬಗ್ಗೆ. ಅಯ್ಯಪ್ಪ, ಭೂತಗಳು ದೆವ್ವಗಳು ಅಂದ್ರೆ ನಂಗೆ ಭಯ ಆಗುತ್ತೆ ಗುರುಗಳೇ.
ಹೌದು, ಮೊನ್ನೆ ಕೂಡ ನಾಟಕದಲ್ಲಿ ದೆವ್ವ ನೋಡಿ ನಾನು ತುಂಬಾ ಭಯ ಪಡ್ಕೊಂಡಿದ್ದೆ.
ಹೀಗೆ ಮೂರ್ ಜನನೂ ತುಂಬಾ ಭಯ ಪಡ್ಕೊಂಡು ಹೇಳ್ತಾರೆ. ಲೇ ವೀರ ಸನ್ಯಾಸಿಗಳ, ಪಂಚಭೂತಗಳು ಅಂದ್ರೆ ದೆವ್ವ ಭೂತ ಅಲ್ಲ ಕಣ್ರೋ. ನೀರು, ಬೆಂಕಿ, ಗಾಳಿ, ಆಕಾಶ ಮತ್ತೆ ಭೂಮಿ, ಇವುಗಳನ್ನೇ ಪಂಚಭೂತಗಳು ಅಂತ ಕರೀತಾರೆ. ಸೃಷ್ಟಿಯಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಗಳಿಗೂ ಪಂಚಭೂತಗಳಿಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಂಬಂಧ ಇದೆ. ಗಾಳಿಗೋಸ್ಕರ ನಾವು ಗಿಡಗಳನ್ನ ನಡ್ಬೇಕು, ನೀರನ್ನ ವ್ಯರ್ಥ ಮಾಡಬಾರ್ದು, ಮತ್ತೆ ಬೆಂಕಿ ಜೊತೆ ನಾವು ಆಟ ಆಡಬಾರ್ದು, ಭೂಮಾತೆಗೆ ತೊಂದರೆ ಕೊಡಬಾರ್ದು, ಆಕಾಶಕ್ಕೂ ಕೂಡ ತೊಂದರೆ ಕೊಡಬಾರ್ದು. ಯಾಕೆ ಅಂದ್ರೆ ಪಂಚಭೂತಗಳು ಕೋಪ ಮಾಡ್ಕೊಂಡ್ರೆ ಸೃಷ್ಟಿನೇ ನಾಶ ಆಗೋ ಸಂಭವ ಇದೆ. ಹೀಗೆ ತುಂಬಾ ವಿವರವಾಗಿ ಪಂಚಭೂತಗಳನ್ನ ಹೇಗೆ ಗೌರವಿಸ್ಬೇಕು ಅಂತ ಹೇಳ್ತಾರೆ. ಮೂರು ಜನ ಶಿಷ್ಯರು ಕೂಡ ಬಹಳ ಶ್ರದ್ಧೆಯಿಂದ ಇದನ್ನ ಕೇಳ್ತಾರೆ. ಆಮೇಲೆ ಮೂರ್ ಜನನೂ ಮಧ್ಯಾಹ್ನ ತುಳಸಮ್ಮ ಮಾಡಿದ ಊಟವನ್ನ ತಿಂದು ಆಮೇಲೆ ತೋಟಕ್ಕೆ ಹೋಗ್ತಾರೆ.
ಒಂದು ತೆಂಗಿನ ಮರದ ಕೆಳಗೆ ಮಲಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ಕೊಂಡು ಹರಟೆ ಹೊಡಿತಾ ಇರ್ತಾರೆ.
ಅಲ್ರೋ, ಗುರುಗಳು ಹೇಳ್ದಾಗೆ ಸೃಷ್ಟಿ ಅಲ್ಲೋಲ ಕಲ್ಲೋಲ ಆಗುತ್ತಾ?
ಅಯ್ಯೋ, ಹಾಗೆಲ್ಲ ಏನು ಆಗಲ್ಲ ಕಣ್ರೋ. ಇಲ್ಲ ಕಣೋ, ಗುರುಗಳು ಹೇಳಿದ್ದು ನಿಜಾನೇ. ಕಲಿಯುಗದಲ್ಲಿ ಹೀಗೆಲ್ಲ ಆಗುತ್ತಂತೆ. ಹೀಗೆ ಮೂರ್ ಜನನು ಮಾತಾಡ್ಕೊಳ್ತಾ ಇರ್ತಾರೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಹಾಗೆ ನಿದ್ರೆ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಧೋಪ್ ಅಂತ ಒಂದು ಶಬ್ದ ಕೇಳಿಸುತ್ತೆ. ಮೂರ್ ಜನಕ್ಕೂ ಎಚ್ಚರ ಆಗತ್ತೆ.
ಲೇ, ಏನ್ರೋ ಅದು ಶಬ್ದ?
ಹೌದು ಕಣ್ರೋ, ನಂಗೂ ಕೇಳಿಸ್ತು. ಯಾವ ಶಬ್ದನೂ ಇಲ್ಲ ಕಣ್ರೋ, ಸುಮ್ನೆ ಮಲ್ಕೊಳ್ಳಿ. ಹೀಗೆ ಹೇಳಿದ್ಮೇಲೆ ಮೂರ್ ಜನನೂ ಮಾತಾಡ್ದೆ ಮತ್ತೆ ಮಲ್ಕೋತಾರೆ. ಈ ಸಲ ಜೋರಾಗಿ ಧೋಪ್ ಅಂತ ಶಬ್ದ ಕೇಳಿಸುತ್ತೆ. ಆ ಶಬ್ದ ಕೇಳಿ ಮೂರ್ ಜನನೂ ತುಂಬಾ ಹೆದರ್ಕೋತಾರೆ.
ಲೇ, ಏನ್ರೋ ಇಷ್ಟು ಜೋರಾದ ಶಬ್ದ?
ಹೀಗೆ ಭಯ ಪಡ್ತಾ ಕೇಳ್ತಾನೆ.
ಹೌದು ಕಣ್ರೋ, ನಂಗೂ ಕೂಡ ಕೇಳಿಸ್ತೋ.
ಈ ಸಲ ನನ್ಗೂ ಕೂಡ ಕೇಳಿಸ್ತು ಕಣ್ರೋ, ಕಲಿಯುಗ ಕೊನೆಯಾಗೋ ಸಮಯ ಬಂದಿದೆಯೇನೋ. ಹೀಗೆ ಹೇಳಿ ಮೂರ್ ಜನರ ಮನಸ್ಸಲ್ಲೂ ಭಯ ಉಟ್ಕೊಳ್ಳುತ್ತೆ.
ಇಷ್ಟು ಜೋರಾಗಿ ಶಬ್ದ ಕೇಳಿಸ್ತಿದೆ ಅಂದ್ರೆ ಖಂಡಿತ ಆಕಾಶ ಬೀಳ್ತಾ ಇದೆ ಅಂತಾನೆ ಅರ್ಥ. ಹೌದು ಕಣ್ರೋ, ಬೇಗ ಇಲ್ಲಿಂದ ಓಡೋಗೋಣ ಬನ್ನಿ.
ಹೀಗೇಳಿ ಮೂರ್ ಜನನು ಅಲ್ಲಿಂದ ಆದಷ್ಟು ಬೇಗ ಓಡೋಗ್ತಾರೆ. ಆ ಮೂರ್ ಜನನು ಓಡೋಗುವಾಗ ಗೋಪಾಲನ ಕಣ್ಣಿಗೆ ಬೀಳ್ತಾರೆ. ಯಾಕ್ರೋ, ಏನಾಯ್ತು ಅಂತ ಕೇಳಿದಾಗ ನಂದ ಆಯಾಸ ಪಡ್ತಾ, ಅಣ್ಣ ಅಣ್ಣ, ಆಕಾಶ ಬಿದ್ದೋಗ್ತಾ ಇದೆ ಅಣ್ಣ ಅಂತ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಇದನ್ ಕೇಳಿ ಗೋಪಾಲ ಕೂಡ ಅವ್ರ ಜೊತೆ ಓಡೋಗೋದಿಕ್ಕೆ ಶುರು ಮಾಡ್ತಾನೆ. ಇವ್ರು ಸ್ವಲ್ಪ ದೂರ ಓಡೋಷ್ಟ್ರಲ್ಲಿ ಅಲ್ಲಿ ರಂಗಣ್ಣ ಕೂಡ ನಿಂತಿರ್ತಾನೆ. ರಂಗಣ್ಣ, ನಿನ್ಗೆ ಒಂದ್ ವಿಷಯ ಗೊತ್ತಾ? ಕಲಿಯುಗ ಅಂತ್ಯ ಆಗ್ತಾ ಇದೆ, ಆಕಾಶ ಬಿದ್ದೋಗ್ತಾ ಇದೆ. ಹೀಗೆ ಆನಂದ ಹೇಳ್ದಾಗ ರಂಗಣ್ಣ ಕೂಡ ಹೆದರುಕೊಂಡು ಅವ್ರ ಜೊತೆ ಓಡೋದಿಕ್ ಶುರು ಮಾಡ್ತಾನೆ. ಇವ್ರು ಸ್ವಲ್ಪ ದೂರ ಓಡೋ ಅಷ್ಟ್ರಲ್ಲಿ ಇವ್ರ ಕಣ್ಣಿಗೆ ರಾಜಣ್ಣ ಬೀಳ್ತಾನೆ. ಈ ವಿಷಯನ ಕೇಳಿ ಅವನು ಕೂಡ ಇವ್ರ ಜೊತೆ ಓಡೋಗೋದಿಕ್ ಶುರು ಮಾಡ್ತಾನೆ. ಇವ್ರ ಜೊತೆ ಆಚೆ ಮನೆ ಭೋಜಣ್ಣ, ಕೆಳಗಿನ ಮನೆ ಸೀನಣ್ಣ, ಮೇಗಲ ಮನೆ ಸುಬ್ಬಯ್ಯ ಎಲ್ರೂ ತಾವು ಮಾಡೋ ಕೆಲ್ಸನ ಬಿಟ್ಟು ಇವ್ರ ಜೊತೆ ಓಡೋಗೋದಿಕ್ ಶುರು ಮಾಡ್ತಾರೆ. ಎಲ್ರೂ ಓಡ್ತಾ ಓಡ್ತಾ ಪಾಪಯ್ಯ ಶಾಸ್ತ್ರಿಗಳ ಹತ್ರ ಬರ್ತಾರೆ. ಎಲ್ರೂ ಏದುಸಿರು ಬಿಡ್ತಾ ಪಾಪಯ್ಯ ಶಾಸ್ತ್ರಿಗಳ ಮುಂದೆ ನಿಂತ್ಕೋತಾರೆ. ಏನ್ರೋ ಇಷ್ಟೊಂದು ಆಯಾಸ ಪಡ್ತಿದ್ದೀರಾ? ಏನಪ್ಪಾ ಗೋಪಾಲ, ರಾಮಣ್ಣ, ನೀವು ಕೂಡ ಬಂದಿದ್ದೀರಾ? ಏನಾಯ್ತು? ಗುರುಗಳೇ, ಆಕಾಶ ಬಿದ್ದೋಗ್ತಾ ಇದೆ ಅಂದಾಗ ಪಾಪಯ್ಯ ಶಾಸ್ತ್ರಿಗಳಿಗೆ ಏನೂ ಅರ್ಥ ಆಗಲ್ಲ. ಕಲಿಯುಗ ಅಂತ್ಯ ಆಗ್ತಿದೆ ಗುರುಗಳೇ, ಹೀಗೆ ಅಳ್ತಾ ಆಯಾಸದಿಂದ ಹೇಳ್ತಾನೆ. ಲೇ, ಮೊದ್ಲು ಏನಾಗಿದೆ ಅಂತ ಸ್ವಲ್ಪ ವಿವರವಾಗಿ ಹೇಳ್ರೋ ಅಂತ ಗಟ್ಟಿಯಾಗಿ ಕೇಳಿದಾಗ ಇವರು ನಡೆದಿದ್ದನ್ನೆಲ್ಲ ಹೇಳೋದಿಕ್ ಶುರು ಮಾಡ್ತಾರೆ. ತೆಂಗಿನ ಮರದ ಕೆಳಗಡೆ ಮಲಗಿದ್ದು, ದೊಪ್ಪ ಅಂತ ಶಬ್ದ ಬಂದಿದ್ದು ಎಲ್ಲಾನು ಹೇಳ್ತಾರೆ. ನಿಮ್ ಮುಖ ಮುಚ್ಚಿತೋ, ಆಕಾಶ ಯಾಕ್ರೋ ಬೀಳುತ್ತೆ, ಬನ್ನಿ ನೋಡೋಣ. ಅಯ್ಯೋ ಬೇಡ ಗುರುಗಳೇ, ಆಕಾಶ ನಮ್ಮೇಲೆ ಬಿದ್ದೋಗ್ಬಿಡುತ್ತೆ.
ಅಯ್ಯೋ ದಡ್ರ, ನೀವೆಷ್ಟು ದೂರ ಹೋದ್ರೂ ಆಕಾಶ ಇದ್ದೇ ಇರುತ್ತೆ. ಬೀಳೋ ಆಕಾಶ ನೀವೆಲ್ಲೋದ್ರೂ ಬಿದ್ದೇ ಬೀಳುತ್ತೆ. ನಡೀರಿ ಹೋಗೋಣ. ಹೀಗೆ ಹೇಳಿ ಗ್ರಾಮಸ್ಥರು ಮತ್ತೆ ತಮ್ಮ ಶಿಷ್ಯರನ್ನ ಕರ್ಕೊಂಡು ಪಾಪಯ್ಯ ಶಾಸ್ತ್ರಿಗಳು ತೆಂಗಿನ ಮರದ ಹತ್ರ ಹೋಗ್ತಾರೆ. ಶಿಷ್ಯರು ಮಾತ್ರ ಭಯಪಡ್ತಾ ಇರ್ತಾರೆ. ಪಾಪಯ್ಯ ಶಾಸ್ತ್ರಿಗಳು ಆ ಮರದ ಹತ್ರ ಬಂದ್ ನೋಡ್ದಾಗ ಅಲ್ಲಿ ಎರಡು ತೆಂಗಿನಕಾಯಿಗಳು ಬಿದ್ದಿರುತ್ವೆ. ಲೇ ದಡ್ರ, ಬನ್ರೋ ಇಲ್ಲಿ ಅಂತ ಕೂಗ್ದಾಗ ಮೂರ್ ಜನನೂ ಭಯ ಬೀಳ್ತಾ ಹೋಗ್ತಾರೆ. ಇಲ್ನೋಡಿ, ಇದೇನಾ ನೀವು ಬಿದ್ದೋಗ್ತಾ ಇದೆ ಅಂದಿದ್ದ ಆಕಾಶ ಅಂತ ತೆಂಗಿನಕಾಯಿಯನ್ನ ತೋರಿಸ್ತಾ ಹೇಳ್ತಾರೆ. ಮೂರ್ ಜನನೂ ಆ ತೆಂಗಿನಕಾಯಿಯನ್ನ ನೋಡಿದ ತಕ್ಷಣ ಆಶ್ಚರ್ಯಗೊಳ್ತಾರೆ. ತೆಂಗಿನಕಾಯಿ ಬಿದ್ದಿದ್ ಶಬ್ದನ ಆಕಾಶ ಬೀಳ್ತಾ ಇರೋ ಶಬ್ದ ಅಂತ ತಿಳ್ಕೊಂಡಿದ್ದೀರಾ? ಇವ್ರ ತಲೆಲೇನೋ ಬುದ್ಧಿ ಇಲ್ಲ, ನಿಮ್ಗಳಿಗೂ ಬುದ್ಧಿ ಇಲ್ವಾ ಅಂತ ಹೇಳಿ ಪಾಪಯ್ಯ ಶಾಸ್ತ್ರಿಗಳು ಅಲ್ಲಿಂದ ಹೋಗ್ತಾರೆ. ಗ್ರಾಮಸ್ಥರು ಆ ಮೂರು ಜನ ಶಿಷ್ಯರನ್ನ ಅಲ್ಲೇ ಬಿಟ್ಟು ತಮ್ಮ ಹಳ್ಳಿಗೆ ತಾವು ಹೋಗ್ತಾರೆ. ಆದ್ರೆ ಆ ಮೂರು ಜನ ಶಿಷ್ಯರು ಮಾತ್ರ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ಮತ್ತೆ ಅದೇ ಮರದ ಕೆಳಗಡೆ ಮಲ್ಕೊಂಡು ಚೆನ್ನಾಗಿ ಗೊರ್ಕೆ ಹೊಡಿತಾ ನಿದ್ರೆ ಮಾಡ್ತಾರೆ.
ಪಾಪಯ್ಯ ಶಾಸ್ತ್ರಿಯರ ಮೂರು ಶಿಷ್ಯರು ನಂದ, ಆನಂದ, ವೀರಾನಂದ ಕಟ್ಟೆ ಮೇಲ್ ಕುತ್ಕೊಂಡು ಬೇಡ್ದಿರೋ ವಿಷ್ಯನ ಮಾತಾಡ್ತಾ ಇದ್ರು. ಅಷ್ಟ್ರಲ್ಲಿ ಕೆಲವು ಊರಿನ್ ಜನಗಳು ನಿಧಾನವಾಗ್ ಹೋಗ್ತಿರೋದನ್ನ ಅವ್ರ್ ನೋಡಿದ್ರು. ಆಗ ಅವರು ಅಲ್ಲಿ ಹೋಗ್ತಿದ್ದ ಒಬ್ಬ ವ್ಯಕ್ತಿನ ತಮ್ಮ ಹತ್ರ ಕರೆದರು.
ಏನೋ ಬಂಬಟ್ಟು? ಏಯ್, ನನ್ನ ಹೆಸರು ಬಂಬಟ್ಟು ಅಲ್ಲ, ಬಂಗಾರಪೇಟೆ ಬಾಬುಮೂರ್ತಿ. ಏನಾದ್ರೇನೋ ಬಂಬಟ್ಟು, ಏನೋ ಎಲ್ಲ ಓಡ್ ಹೋಗ್ತಿದ್ದಾರೆ. ಓ, ನಿಮಗ್ ಗೊತ್ತಿಲ್ಲ ಅಲ್ವಾ, ಪಕ್ಕದೂರಲ್ಲಿ ನಾಟಕ ಮಾಡ್ತಿದಾರಂತೆ, ನಾವೆಲ್ಲರೂ ಹೋಗ್ತಿದ್ದೀವಿ.
ಹಾಗ್ ಹೇಳಿ ಹೊರಟರು. ಈ ಮೂವರು ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರು.
ಏಯ್, ನಾವು ಕೂಡ ನಾಟಕ ನೋಡಕ್ ಹೋಗೋಣ್ವಾ? ಹ್ಞೂ ಕಣ, ನನಗೂ ಹೋಗ್ಬೇಕು ಅಂತ ಅನ್ನಿಸ್ತಿದೆ. ಆದ್ರೆ ಗುರುಗಳು ಏನಂತಾರೋ, ಒಂದ್ಸಲ ಹೋಗಿ ಕೇಳೋಣ್ವೋ?
ಹಾಗ್ ಮಾತಾಡಿ ಮೂವರು ಮನೆಗ್ ಹೊರಟರು. ಪಾಪಯ್ಯ ಶಾಸ್ತ್ರಿ ಕುರ್ಚಿ ಮೇಲೆ ಕುತ್ಕೊಂಡು ಭಗವದ್ಗೀತಾ ಓದ್ತಾ ಇದ್ರು. ಅಲ್ಲಿ ಮೂರ್ ಜನ ಬಂದ್ರು. ಅಲ್ಲಿ ನಂದ ಶಾಸ್ತ್ರಿ ಕಾಲನ್ನ ಒತ್ತಾ ಇದ್ದ. ಆನಂದು ಇನ್ನೊಂದ್ ಕಾಲ್ನ ಒತ್ತೋದಿಕ್ಕೆ ಶುರು ಮಾಡ್ದ. ವೀರಾನಂದ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಕತ್ನ ಹಿಸ್ಕೋದಿಕ್ಕೆ ಶುರು ಮಾಡ್ದ.
ಅಯ್ಯೋ, ನಿಮ್ ಮೂತಿನ ಹೆಗ್ಣ ತಿನ್ನ, ಏನೋ ಮಾಡ್ತಾ ಇದ್ದೀರಾ ನೀವು? ಅಂದ್ರೆ ನಿಮಗೆ ಸುಸ್ತಾಗಿರತ್ತೆ ಅಂತ ಆರೈಕೆ ಮಾಡ್ತಿದ್ದೀವಿ. ಆರೈಕೆ ಮಾಡ್ತಾ ಇಲ್ವೋ, ನನ್ ಪ್ರಾಣನ ತಿಂತಾ ಇದ್ದೀರಾ. ಅಷ್ಟಕ್ಕೂ ನೀವು ನನ್ನನ್ನು ಯಾಕೆ ಆರೈಕೆ ಮಾಡ್ತಿದ್ದೀರಾ? ಯಾವ ಕೆಲಸ ಆಗ್ಬೇಕು ಅಂತ ಹೇಳಿ ನನಗೆ ಮೊದಲು. ಅದು ಅದು ಅದು
ಅಲ್ಲಿ ವಾದ ಮಾಡೋದಕ್ಕೆ ಮೂವರು ಶುರು ಮಾಡಿದ್ರು. ಅಷ್ಟ್ರಲ್ಲಿ ತುಳಸಿಯಮ್ಮ ಮಜ್ಜಿಗೆ ತಗೊಂಡ್ ಬಂದ್ರು. ಯಾಕೆ ನೀವ್ ಎಲ್ರೂ ವಾದ ವಿವಾದ ಮಾಡ್ತಾ ಇದ್ದೀರಾ? ನಿಮ್ ಗುರು ನಿಮ್ಮೇಲೆ ಕೋಪ ಮಾಡ್ಕೊಳಲ್ಲ, ನೀವೇ ಹೇಳಿ. ಹಾಗ್ ಹೇಳಿ ಮಜ್ಜಿಗೆನ ತುಳಸಿಯಮ್ಮ ಪಾಪಯ್ಯಂಗೆ ಕೊಟ್ಲು.
ಅಮ್ಮ, ಅದು ಪಕ್ಕದೂರಲ್ಲಿ ನಾಟಕ ನಡೀತಿದೆಯಂತೆ, ಅದಕ್ಕೆ ನಾವು ಹೋಗೋಣ ಅಂತ.
ಹಾಗೆ ಭಯ ಪಡ್ಕೊಂಡು ಎಲ್ಲ ವಿಷ್ಯನ ಶಾಸ್ತ್ರಿ ಹತ್ರ ಹೇಳಿದ್ರು.
ಏನು, ನೀವು ಮೂರು ಜನನೂ ಹೋಗ್ತೀರಾ? ಅಯ್ಯೋ, ನೀವು ಮೂರು ಜನನೂ ಒಟ್ಟಿಗ? ಆಗಲ್ಲ ಆಗಲ್ಲ ಗುರುಗಳೇ, ದಯವಿಟ್ಟು ಒಪ್ಕೊಳ್ಳಿ, ನಾವು ಒಳ್ಳೆಯವರು ತಾನೇ. ಏಯ್, ಅರ್ಧ ರಾತ್ರಿ ಆಗುತ್ತೋ ನಾಟಕ ಮುಗಿಬೇಕಾದ್ರೆ? ನೀವು ಬರೋ ದಾರಿಲಿ ಸ್ಮಶಾನ ಇರತ್ತೆ, ನೀವು ಭಯ ಪಡ್ತೀರಾ.
ಹಾಗ್ ಹೇಳಿದ ತಕ್ಷಣ ಮೂವರ ಶಿಷ್ಯರ ಮುಖ ಸಪ್ಪುಗಾಗೋಯ್ತು. ಅದನ್ನ ನೋಡ್ತಿದ್ದ ತುಳಸಿಯಮ್ಮ ಪಾಪಯ್ಯ ಶಾಸ್ತ್ರಿಗೆ, ಅಯ್ಯೋ, ಇವ್ರೇನ್ ಚಿಕ್ಕ ಮಕ್ಳು ಅಲ್ವಲ್ಲ, ಪ್ರಪಂಚದ ಬಗ್ಗೆ ಗೊತ್ತಾಗಿಲ್ಲ ಅಂದ್ರೆ ಹೇಗೆ? ಮೂವರ್ ಜನ ಇದಾರಲ್ಲ, ಭಯ ಯಾಕ್ರೀ? ಹಾಗೆ ಪಾಪಯ್ಯ ಶಾಸ್ತ್ರಿ ಹತ್ರ ಹೇಳಿದಳು. ಅವ್ರಿಗೆ ಸ್ವಲ್ಪ ನಾಣ್ಯಗಳು ಕೊಟ್ಕಳ್ಸಿ, ಪಾಪ ಮಕ್ಳು ಏನಾದ್ರೂ ತಿನ್ಲಿ. ಹಾಗ್ ಹೇಳಿ ಹೊರಟೋದ್ಲು. ಪಾಪಯ್ಯ ಶಾಸ್ತ್ರಿ ಏನು ಗೊತ್ತಾಗ್ದೆ ಅವ್ರ ಹತ್ರ ಇದ್ದಿದ್ ನಾಣ್ಯಗಳನ್ನ ಕೊಟ್ಕಳ್ಸಿದರು. ಸಂಜೆ ಮೂವರು ಒಟ್ಟಿಗೆ ಸೇರಿ ನಾಟಕ ನೋಡೋದಿಕ್ಕೆ ಹೊರಟರು.
ಏಯ್, ಗುರುಗಳು ಕೊಟ್ಟಿರೋ ನಾಣ್ಯನ ಯಾವುದೇ ಕಾರಣಕ್ಕೂ ಖರ್ಚು ಮಾಡ್ದೆ ಗುರುಗಳ ಹತ್ರ ಶಭಾಷ್ ಅಂತ ಅನ್ನಿಸ್ಕೋಬೇಕು. ಸರಿ, ಹಾ ಬಾ.
ಹಾಗ್ ಹೇಳಿ ಮೂವರು ನಾಟಕ ಸ್ಥಳಕ್ಕೆ ಹೊರಟರು. ಆ ನಾಟಕ ದೆವ್ವದ ನಾಟಕ ಆಗಿತ್ತು. ಆ ಮೂವರು ಭಯ ಪಟ್ಕೊಂಡು ನಾಟಕ ನೋಡ್ತಾ ಇದ್ರು. ಮಧ್ಯರಾತ್ರಿ 1 ಗಂಟೆಗೆ ಈ ನಾಟಕ ಮುಗ್ದೋಯ್ತು. ಮೂವರು ಒಬ್ರ ಕೈನ ಇನ್ನೊಬ್ರು ಗಟ್ಟಿಯಾಗಿ ಹಿಡ್ಕೊಂಡು ಮನೆ ಕಡೆ ಹೊರಟರು. ದಾರಿಯಲ್ಲಿ ಹೋಗ್ತಾ ಸ್ಮಶಾನ್ ಕಡೆ ಬರ್ತಿದ್ದ ಹಾಗೆ ಅವ್ರ ಮನ್ಸಲ್ಲಿ ಭಯ ಹುಟ್ತು.
ಏಯ್, ನಿನಗ್ ಭಯ ಆಗ್ತಿದ್ಯಾ? ನನಗಂತೂ ಭಯ ಆಗ್ತಿಲ್ವಪ್ಪ. ಏನೇ, ನಾನು ದೆವ್ವಗಳ ಜೊತೆ ಜಂಗಚಕ ಅಂತ ಆಟ ಆಡ್ತಿದ್ದೀನಿ.
ಆ ಮೂವರು ಆಚೆ ಧೈರ್ಯವಾಗಿ ಮಾತಾಡಿದ್ರು ಸಹ ಒಳಗ್ ಮಾತ್ರ ಭಯ ಇತ್ತು. ಒಬ್ರ ಕೈನ ಇನ್ನೊಬ್ರು ಹಿಡ್ಕೊಂಡು ಮನಸ್ಸಲ್ಲಿ ಶ್ರೀ ಆಂಜನೇಯ ಪ್ರಸನ್ನಾಂಜನೇಯ ಅಂತ ಜಪ ಮಾಡ್ತಾ ಇದ್ರು.
ಏಯ್, ನನಗ್ಯಾಕೋ ವೀರಾನಂದ ಭಯ ಪಡ್ತಿದ್ದಾನೆ ಅಂತ ಅನಿಸ್ತಿದೆ. ಅವನ್ ಕೈಗಳು ನಡುಗ್ತಾ ಇದೆ. ಹೌದು ಹೌದು, ವೀರಾನಂದ ತುಂಬಾ ಭಯ ಪಡ್ತಿದ್ದಾನೆ.
ಆ ಥರ ಇಬ್ರು ಮಾತಾಡಿ ವೀರಾನಂದನ್ನ ಅಳಿಸೋದಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ವೀರಾನಂದ ಆಕ್ರೋಶದಲ್ಲಿದ್ದ. ತನ್ನನ್ನ ಧೈರ್ಯಶಾಲಿ ಅಂತ ಸಾಬೀತ್ ಮಾಡೋದಿಕ್ಕೆ ಅನ್ಕೊಂಡಿದ್ದ.
ನನಗೇನು ಭಯ ಇಲ್ವೋ? ಬೇಕಾದ್ರೆ ನಾನು ದೆವ್ವದ ಜೊತೆನೂ ಮಾತಾಡ್ತೀನಿ. ದೆವ್ವ ಅವ್ರೇ, ನನ್ನ ಮದ್ವೆ ಮಾಡ್ಕೋತೀರಾ? ದೆವ್ವ ಅವ್ರೇ, ನನ್ ಜೊತೆ ಆಟ ಆಡ್ತೀರಾ?
ಹಾಗೆ ಜೋರಾಗಿ ಕೂಗೋದಿಕ್ ಶುರು ಮಾಡ್ದ. ಆವಾಗ ಸಾಯಿಸ್ತೀನಿ ಅಂತ ಸ್ಮಶಾನದಿಂದ ಧ್ವನಿ ಕೇಳಿಸ್ತು. ಆಗ ಮೂವರ್ಗೆ ಭಯ ಆಯ್ತು. ಜೋರಾಗಿ ನಡೆಯೋದಿಕ್ಕೆ ಶುರು ಮಾಡಿದ್ರು. ಹಿಂದೆಯಿಂದ ಗಲ್ಲು ಗಲ್ಲು ಅಂತ ಗೆಜ್ಜೆ ಶಬ್ದ ಬರ್ತಾ ಇತ್ತು.
ಏಯ್, ಹಿಂದೆ ನೋಡ್ಬೇಡ್ರೋ. ಹೌದು, ಯಾರು ಹಿಂದೆ ತಿರುಗ್ಬೇಡಿ.
ಅವ್ರ್ ಮೂವರು ಹಿಂದೆ ನೋಡ್ದೆ ಬಡ ಬಡ ಅಂತ ಮುಂದೆ ನಡೀತಾ ಇದ್ರು. ಅವ್ರು ಮುಂದೆ ನಡೀತಿದ್ದ ಹಾಗೆ ಗೆಜ್ಜೆ ಶಬ್ದ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಅವ್ರ್ ಮನ್ಸಲ್ಲಿ ಭಯ ಇನ್ನೂ ಜಾಸ್ತಿ ಆಗಿ ತಕ್ಷಣ ಮನೆಗೆ ಓಡ್ ಬಂದ್ಬಿಟ್ರು. ಮಾರನೇ ಬೆಳಗ್ಗೆ ಸ್ಮಶಾನದಲ್ಲಿ ಕಾವಲುಗಾರ ನಿದ್ದೆಯಿಂದ ಎದ್ದ.
ಯಾರೋ ಹುಚ್ಚ ನನ್ ಮಕ್ಳು ರಾತ್ರಿ ದೆವ್ವನ್ ಮದ್ವೆ ಆಗ್ತೀಯಾ ಅಂತ ಕೇಳ್ತಿದಾರೆ. ನಾನ್ ಮಾತಾಡಿದ್ದಕ್ಕೆ ಏನು ಮಾತೇ ಬರ್ಲಿಲ್ಲ ಅವರಿಂದ.
ಹಾಗ್ ಹೇಳಿ ತನ್ ಕೆಲ್ಸನ ಶುರು ಮಾಡ್ದ. ಅವ್ರ್ ಮೂವರು ರಾತ್ರಿ ಭಯದ ವಿಷ್ಯ ಗುರುವಿನ ಹತ್ರ ಹೇಳ್ಬಾರ್ದು ಅಂತ ತಮ್ ಹತ್ರ ಇದ್ದಿದ್ ನಾಣ್ಯಗಳು ಗುರುಗಳಿಗೆ ವಾಪಸ್ ಕೊಟ್ಬಿಟ್ರು.
ಓಹೋ, ಖರ್ಚೆ ಮಾಡ್ಲಿಲ್ವಾ? ಎಲ್ಲ ಇಲ್ಕೊಡಿ. ಶಾಭಾಷ್.
ಹಾಗ್ ಹೇಳಿ ಆ ನಾಣ್ಯಗಳು ಎತ್ಕೊಂಡು ಚೀಲದಲ್ಲಿ ಇಟ್ಟು ಹೊರಟರು. ಗುರು ಹೋಗ್ತಿರುವಾಗ ಆ ಚೀಲದಲ್ಲಿದ್ದ ನಾಣ್ಯಗಳು ಘಲ್ಲು ಘಲ್ಲು ಅಂತ ಗೆಜ್ಜೆ ತರ ಶಬ್ದ ಬರೋದಿಕ್ಕೆ ಶುರುವಾಯ್ತು. ಆ ಗೆಜ್ಜೆ ಶಬ್ದನ ಕೇಳಿ ಮೂವರು ಶಿಷ್ಯರು ಒಬ್ಬರ ಮುಖ ಇನ್ನೊಬ್ರು ನೋಡ್ತಾ ಇದ್ರು.
ಕೋಳಿ ಕೂಗಿದ ತಕ್ಷಣ ರಂಗಾಪುರದಲ್ಲಿ ಬೆಳಕಾಗುತ್ತದೆ. ಹಾಲು ಕರೆಯುವ ಹಸು ಸಾಕುವವರು, ಊರಿನ ಪಂಚಾಯ್ತಿ ಕಟ್ಟೆಯ ಜನಗಳು, ಕೂಲಿಗೆ ಹೋಗುವ ಕೂಲಿಕಾರರು, ವ್ಯವಸಾಯ ಮಾಡುವ ರೈತರು ಮತ್ತೆ ಊರಲ್ಲಿ ದೇವತೆ ತರ ಇರುವಂತ ಹೆಂಗಸರಿಂದ ಊರೆಲ್ಲ ಕಳಕಳೆಯಾಗಿರುತ್ತದೆ. ಆ ಊರಲ್ಲಿ ಪಾಪಯ್ಯ ಶಾಸ್ತ್ರಿ ಎಂಬ ಒಬ್ಬ ಪಂಡಿತರು ಇರುತ್ತಾರೆ. ಅವರಿಗೆ ಮೂರು ಜನ ಶಿಷ್ಯಂದರು. ಅವರು ತುಂಬಾ ದಡ್ಡರಾಗಿರುತ್ತಾರೆ. ಮನೆ ಕೆಲ್ಸ, ಅಡ್ಗೆ ಕೆಲ್ಸ, ಆಗಾಗ ಸಾಹಿತ್ಯ ಕಲ್ತ್ಕೊಂಡು ಪಾಪಯ್ಯ ಶಾಸ್ತ್ರಿ ಮತ್ತೆ ಅವನ ಹೆಂಡತಿಗೆ ಯಾವಾಗಲೂ ಅವರು ಸಹಾಯಕರಾಗಿರುತ್ತಾರೆ. ಮೂರೂ ಜನ ಮನೆ ಮುಂದೆ ಇರೋ ಜಗಲಿಕಟ್ಟೆ ಮೇಲ್ ಕೂತ್ಕೊಂಡು ಹುಲಿ ಮೇಕೆ ಆಟ ಆಡುತ್ತಿರುತ್ತಾರೆ. ಆ ಸಮಯದಲ್ಲಿ ತುಳಸಿಯಮ್ಮ ಅಲ್ಲಿಗೆ ಬರುತ್ತಾರೆ. ಏ ಶಿಷ್ಯಂದಿರ, ನಿಮ್ಮ ಗುರುಗಳ ಕಾಲುಗಳಿಗೆ ಮುಳ್ಳು ಚುಚ್ಕೊಂಡಿದೆ.
ಅಯ್ಯೋ, ಗುರು ಅವ್ರ ಕಾಲಿಗೆ ಮುಳ್ಳು ಚುಚ್ಕೋತಾ? ಆ ಮುಳ್ಳಿಗೆ ಒಂದು ಗತಿ ತೋರಿಸ್ತೀನಿ.
ಹೀಗೆ ಮೂರೂ ಜನ ಯೋಚನೆ ಮಾಡಿ ಮೂರೂ ಜನ ಒಂದು ಆರೆಯನ್ನು ತಗೋತಾರೆ. ಏ ಏಯ್, ನಿಮಗ್ ಬುದ್ಧಿ ಇಲ್ವಾ? ಈ ಆರೆ ಯಾಕ್ ತಗೊಂಡಿದ್ದೀರಾ?
ಗುರುಗಳು ಕಷ್ಟಪಡ್ತಿರೋದನ್ನ ನಮ್ ಕೈಲಿ ನೋಡೋಕ್ಕಾಗ್ತಿಲ್ಲ. ಈ ಹಾರೆಯಿಂದ ಗುರುಗಳ ಕಾಲಲ್ಲಿರೋ ಮುಳ್ಳನ್ನ ತೆಗಿತೀವಿ. ಆ ಮುಳ್ಳನ್ನ ತುಂಡು ತುಂಡು ಮಾಡ್ಬಿಡ್ತೀನಿ.
ಹಾಗಂತ ವೀರಾವೇಶದಿಂದ ಹೇಳ್ತಾರೆ. ಆ ಕೋಪ ನೋಡಿ ಸಂಕಟ ಪಡ್ಬೇಕೋ ಇಲ್ಲ ಅಮಾಯಕತ್ವ ನೋಡಿ ನಗ್ಬೇಕೋ ತುಳಸಮ್ಮಗೆ ಗೊತ್ತಾಗೋದಿಲ್ಲ. ಅಯ್ಯೋ ದಡ್ಡ ಶಿಖಾಮಣಿಗಳ, ಗಂಟ್ಲಲ್ಲಿ ಮುಳ್ ಸಿಕ್ಕಾಕೊಂಡ್ರೆ ನಾಲ್ಗೆ ಕುಯ್ಕೋತೀವಾ? ಮನೇಲಿ ಸೂಜಿ ಇಲ್ಲ. ಸುಲೋಚನಮ್ಮ ಮನೆಗ್ ಹೋಗಿ ನಾನ್ ಹೇಳ್ದೆ ಅಂತ ಸೂಜಿ ತಗೊಂಡ್ಬನ್ನಿ. ಹಾಗ್ ಹೇಳಿದ ತಕ್ಷಣ ಆರೆನ ಬಿಸಾಕಿ ಮೂರೂ ಜನ ಸುಲೋಚನಮ್ಮನ್ ಮನೆಗ್ ಹೋಗ್ತಾರೆ. ತುಳಸಮ್ಮನ್ ಹೆಸ್ರು ಹೇಳಿದ ತಕ್ಷಣ ಅವಳು ಅವರಿಗೆ ಸೂಜಿ ಕೊಡುತ್ತಾಳೆ. ಆದ್ರೆ ಸೂಜಿ ಯಾರ್ ತಗೋಬೇಕು ಅಂತ ಅವ್ರಿಗ್ ಅರ್ಥ ಆಗಲ್ಲ.
ನಾನ್ ತಗೋತೀನಿ. ಇಲ್ಲ, ನಾನ್ ತಗೋತೀನಿ. ಆಹಾ, ಬೇಡ, ನಾನ್ ತಗೋತೀನಿ.
ಹೀಗೆ ಮೂರು ಜನ ವಾದ ಮಾಡೋಕೆ ಶುರು ಮಾಡ್ತಾರೆ. ತುಂಬಾ ಹೊತ್ತು ಇವ್ರ್ ವಾದನ ನೋಡಿ ಸುಲೋಚನಮ್ಮಂಗೆ ಬೇಜಾರಾಗುತ್ತೆ.
ಏ ಮೇಧಾವಿಗಳಾ, ಸೂಜಿನ ನಾನಿಲ್ಲಿಡ್ತೀನಿ. ನನ್ಗೆ ಒಳ್ಗಡೆ ಕೆಲ್ಸ ಇದೆ, ನಾನ್ ಹೋಗ್ತೀನಿ. ನೀವ್ ಏನಾದ್ರೂ ಮಾಡ್ಕೊಳಿ. ಹಾಗಂತ ಸೂಜಿನ ಅಲ್ಲಿಟ್ಟು ಹೊರ್ಟೋಗ್ತಾಳೆ. ಮೂರೂ ಜನ ತುಂಬಾ ಹೊತ್ತು ವಾದ ಮಾಡ್ಕೊಂಡು ಒಂದ್ ನಿರ್ಧಾರಕ್ ಬರ್ತಾರೆ. ಒಂದು ದೊಡ್ಡ ಮರದ ದಿಣ್ಣೆ ತಗೊಂಡು ಅದಕ್ಕೆ ಸೂಜಿ ಚುಚ್ಚಿ ಮೂರೂ ಜನ ಹೊತ್ಕೊಂಡ್ ಹೋಗ್ತಾರೆ. ಮನೆಗ್ ಹೋಗಿದ್ ತಕ್ಷಣ ತುಳ್ಸಮ್ಮ ಅದನ್ನ ನೋಡಿ, ಏ ಏ ದಡ್ಡ ಶಿಖಾಮಣಿಗಳ, ಏನ್ರೋ ಇದು?
ಗುರುಗಳಿಗೋಸ್ಕರ ಕೆಲಸ ಮಾಡೋ ಅವಕಾಶ ಮೂರ್ ಜನಕ್ಕೂ ಸಿಗ್ಬೇಕಲ್ವಾ?
ಹಾಗಂತ ತುಂಬಾ ಗರ್ವದಿಂದ ಹೇಳ್ತಾರೆ. ಶಿಷ್ಯಂದ್ರ ಬಗ್ಗೆ ತುಳ್ಸಮ್ಮಗೆ ಗೊತ್ತಿರೋದ್ರಿಂದ ಸೂಜಿನ ತಗೊಂಡು ಮುಳ್ಳು ತೆಗೆದು ಮತ್ತೆ ಆ ಸೂಜಿನ ಅಲ್ಲೇ ಚುಚ್ತಾಳೆ. ಮತ್ತೆ ಮೂರ್ ಜನ ಆ ಮರದ್ ದಿಣ್ಣೆ ತಗೊಂಡು ಹೊರಡ್ತಾರೆ. ಇವ್ರ್ ಮಾಡೋ ಕೆಲ್ಸಕ್ ಬಾರ್ದೇ ಇರೋ ಕೆಲ್ಸಗಳು, ತರ್ಲೆ ಚೇಷ್ಟೆಗಳ್ನೆಲ್ಲ ನೋಡಿ ಪಾಪಯ್ಯ ಶಾಸ್ತ್ರಿಗೆ ಕೋಪ ನೆತ್ತಿಗ್ ಹತ್ತುತ್ತೆ.
ಹೇ ದಡ್ಡನನ್ ಮಕ್ಳ, ಸನ್ಯಾಸಿಗಳ, ನಿಮ್ಮ ತಲೆ ಮೇಲೆ ದುಡ್ಡಿಟ್ಟು ಮಾರಿದ್ರೂ ನಿಮ್ಮನ್ನ ಯಾರನ್ನೂ 1 ರೂಪಾಯಿ ಕೊಂಡ್ಕೊಳ್ಳಲ್ಲ ಕಣ್ರೋ ದಡ್ಡಗಳ, ದಂಡಪಿಂಡಗಳ. ಏನಾದ್ರೂ ಕೆಲಸ ಮಾಡೋದಕ್ಕಿಂತ ಮುಂಚೆ ಹಿಂದು ಮುಂದು ಆಲೋಚನೆ ಮಾಡ್ರೋ.
ಹೀಗೆ ಯಾವಾಗ್ಲೂ ಬೈತಾನೆ ಇರ್ತಾರೆ. ಒಂದು ದಿನ ಮೂರು ಜನ ನದಿ ಪಕ್ಕದಲ್ಲಿರೋ ದೇವಸ್ಥಾನದತ್ರ ಕೂತ್ಕೊಂಡಿರ್ತಾರೆ.
ಹೇ, ನಮ್ಮ ಮೇಲೆ ಗುರುಗಳು ಯಾವಾಗ್ಲೂ ಕೋಪ ಮಾಡ್ಕೋತಾನೆ ಇದ್ದಾರೆ. ಇದು ಹೀಗೆ ಹೋಗ್ತಾ ಇದ್ರೆ ನಮ್ಮನ್ನ ಓಡಿಸ್ಬಿಡ್ತಾರೋ ಏನೋ. ಅದಕ್ಕಿಂತ ಮುಂಚೆ ಏನಾದ್ರೂ ಒಳ್ಳೆ ಕೆಲಸ ಮಾಡಿ ಗುರುಗಳ ಕೈಯಲ್ಲಿ ಶಬಾಷ್ ಅನ್ನಿಸ್ಕೋಬೇಕು. ಹೌದು ಕಾಣೋ, ಏನ್ ಮಾಡೋಣ?
ಹೀಗೆ ಯೋಚ್ನೆ ಮಾಡುವಾಗ ಅಲ್ಲಿಗೆ ಪೂಜಾರಿ ಬರುತ್ತಾರೆ. ಹೀಗೆ ಈ ಮೂರೂ ಜನ ಆಲೋಚನೆ ಮಾಡುವಾಗ ಪೂಜಾರಿಗೆ ಇವ್ರ್ ಮೇಲೆ ಅನುಮಾನ ಬರುತ್ತದೆ.
ಏನ್ರೋ, ನೀವು ಪಾಪಯ್ಯ ಶಾಸ್ತ್ರಿಗಳ ಶಿಷ್ಯಂದ್ರಲ್ವೇನ್ರೋ? ಹೌದು ಸ್ವಾಮಿಗಳೇ. ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ಏನು?
ಹಾಗ್ ಕೇಳಿದ್ ತಕ್ಷಣ ಮೂರೂ ಜನ ತಮ್ ನೋವುಗಳ್ನ ಹೇಳ್ಕೋತಾರೆ.
ಓಹೋ, ಇವಾಗ ನೀವು ಯಾವ್ದಾದ್ರೂ ಒಳ್ಳೆ ಕೆಲಸ ಮಾಡ್ದೇನೆ ಮನೆಗೆ ಹೋಗೋದಿಲ್ಲ ಅನ್ನಿಸ್ತಾ ಇದೆ.
ಹಾಗ್ ಹೇಳಿದ್ ತಕ್ಷಣ ಮೂರೂ ಜನ ಹಾ ಅಂತ ಮುಕ್ತ ಕಂಠದಿಂದ ಹೇಳುತ್ತಾರೆ.
ಸರಿ, ಏನಾದ್ರೂ ಒಂದು ಮಾಡಿ. ನವರಾತ್ರಿ ಉಪವಾಸ ಆರಂಭ ಆಗ್ತಿದೆ, ಗುಡಿನ ಶುದ್ಧಗೊಳಿಸ್ಬೇಕು. ನವರಾತ್ರಿಗಳ ನಿಜವಾಗ್ಲೂ ಅದರ ವಿಶಿಷ್ಟತೆ ಏನು ಸ್ವಾಮಿಗಳೇ? ನೂರಾರು ವರ್ಷಗಳ ಹಿಂದೆ ಮಹಿಷಾಸುರ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಅವನಿಗೆ ಭೂಮಿ ಮೇಲಿರೋ ಯಾವ ಮನುಷ್ಯನಿಂದನೂ ಸಾವು ಬರೋದಿಲ್ಲ ಅನ್ನೋ ವರ ಇತ್ತು. 18 ಕೈಗಳ ಬ್ರಹ್ಮ ವಿಷ್ಣು ಈಶ್ವರನ ಅಂಶಗಳೊಂದಿಗೆ ಹುಟ್ಟಿದ ದೇವಿ ದುರ್ಗಾದೇವಿ.
ಹೇಳಿದ್ ತಕ್ಷಣ ತಮಗೆ ಗೊತ್ತಿಲ್ದಾಗೆ ಮೂರೂ ಜನ ಕೈ ಮುಗೀತಾರೆ.
9 ದಿನಗಳ ಶರದೃತುವಿನಲ್ಲಿ ನಡೆದ ಯುದ್ಧದಲ್ಲಿ ದೇವಿಯವರು ಭೀಕರವಾಗಿ ಯುದ್ಧ ಮಾಡಿ ಮಹಿಷಾಸುರನನ್ನ ಕೊಂದು ಹಾಕಿದ್ರು.
ಅದನ್ ಕೇಳ್ತಾ ಮೂರೂ ಜನ ಭಕ್ತಿ ಭಾವದಿಂದ ಹಾಗೇ ನೋಡ್ತಾ ಇರ್ತಾರೆ.
ದೇವಿಯವರು ಶರದೃತುವಿನಲ್ಲಿ ಮಾಡಿದ ಯುದ್ಧ 9 ರಾತ್ರಿಗಳಾಗಿದ್ರಿಂದ ನವರಾತ್ರಿ ಅನ್ನೋದು ಶುರುವಾಯ್ತು. ಈ ನವರಾತ್ರಿ ಸಮಯದಲ್ಲಿ ಉಪವಾಸ ಇದ್ರೆ ಆ ದೇವಿಯ ಆಶೀರ್ವಾದ ಇರುತ್ತೆ ಅಂತ ಪುರಾಣಗಳಲ್ಲಿ ಹೇಳಿದ್ದಾರೆ. ಕೆರೆಯ ಮೇಲೆ ಚೆನ್ನಾಗಿ ಗೆದ್ದ ಉದ್ದೇಶದಿಂದ ವಿಜಯದಶಮಿಯನ್ನ ವೈಭವದಿಂದ ನಡೆಸ್ತಾರೆ.
ಎಲ್ಲ ಹೇಳಿ ಹೊರ್ಟೋಗ್ತಾರೆ. ಈಗ ಮೂರೂ ಜನ ತುಂಬಾ ಯೋಚ್ನೆ ಮಾಡಿ ಒಂದ್ ನಿರ್ಧಾರ ತಗೋತಾರೆ.
ಲೇ, ನಾವೊಂದು ಕೆಲಸ ಮಾಡೋಣ್ರೋ, ಈ ನವರಾತ್ರಿ ಸಮಯದಲ್ಲಿ ಉಪವಾಸ ಮಾಡೋಣ.
ಆಗ್ ಹೇಳಿದ್ ತಕ್ಷಣ ಇನ್ನಿಬ್ಬರು ಅದಕ್ಕೆ ಒಪ್ಗೆ ಕೊಡ್ತಾರೆ. 2 ದಿನ ಆದ್ಮೇಲೆ ನವರಾತ್ರಿ ಶುರು ಆಗುತ್ತದೆ. ಊರೆಲ್ಲ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡ್ತಾರೆ. ಮೂರೂ ಜನ ಶಿಷ್ಯಂದ್ರು ದೇವಸ್ಥಾನದ ಹತ್ರ ಹೋಗ್ತಾರೆ.
ಈ ದಿನದಿಂದ ನಾವು ಮನೆಗೆ ಹೋಗದೆ ಗುಡಿಯ ಆವರಣದಲ್ಲೇ ಧ್ಯಾನ ಮಾಡ್ತಾ ಉಪವಾಸ ಮಾಡೋಣ. ಲೇ, ನನಗೆ ಅನುಮಾನ, 9 ದಿನಗಳು ಉಪವಾಸ ಇದ್ದ ಮೇಲೆ ನಮಗೆ ಎದ್ದೇಳಕ್ಕಾಗದೇ ಇದ್ರೆ ಅದಕ್ಕೆ ಆಹಾರನ ಮುಂಚೆನೆ ತಂದಿಟ್ಕೊ. ಸರಿಯಾಗಿ ಹೇಳ್ದೆ ಕಣೋ.
ಹೀಗೆ ಮೂರೂ ಜನ ಕಬ್ಬಿನ್ ಗದ್ದೆಗ್ ಹೋಗಿ ಮೂರು ಕಬ್ಬಿನ ಜಲ್ಲೆ ತಗೊಂಡ್ಬರ್ತಾರೆ. ಮತ್ತೆ ದೇವಸ್ಥಾನದ ಹತ್ರ ಕೂತ್ಕೊಂಡು ಧ್ಯಾನ ಶುರು ಮಾಡ್ತಾರೆ.
ಲೇ, ನನಗಿನ್ನೊಂದು ಅನುಮಾನ ಬರ್ತಿದೆ ಕಣ್ರೋ. ಉಪವಾಸ ಮುಗಿದ್ಮೇಲೆ ನಮ್ ಕೈಲಿ ಕಬ್ಬಿನ ಸಿಪ್ಪೆ ತೆಗಿಯಕ್ಕಾಗದೇ ಇದ್ರೆ ಹೇಗ್ರೋ? ನಿಜ ಕಣೋ.
ಹಾಗಂತ ಕಬ್ಬನ್ನ ಕಟ್ ಮಾಡಿ ಧ್ಯಾನ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮೊದಲನೇ ಶಿಷ್ಯನಿಗೆ ಇನ್ನೊಂದ್ ಅನುಮಾನ ಬರುತ್ತೆ.
ಲೇ, 9 ದಿನಗಳು ಉಪವಾಸ ಇರ್ಬೇಕಂದ್ರೆ ನಮಗೆ ತುಂಬಾ ದಣಿವಾಗುತ್ತೆ ಅಲ್ವಾ? ಕಬ್ಬನ್ನ ಕಡಿಯೋದಿಕ್ಕಾಗಲ್ವೇನೋ, ಅದಕ್ಕೆ ಈಗ್ಲೇ ತುಂಡು ಮಾಡಿಟ್ಬಿಡೋಣ.
ಹಾಗಂತ ಕಬ್ಬನ್ನ ತುಂಡು ತುಂಡು ಮಾಡಿ ಪಕ್ಕದಲ್ಲಿ ಇಟ್ಕೋತಾರೆ.
ಲೇ, ಅದನ್ನ ತಕ್ಕೊಂಡು ಬಾಯಲ್ಲಿಟ್ಕೊಳಕ್ಕಾಗದೇ ಇದ್ರೆ ಹೇಗೆ?
ಹಾಗಂತ ಮೂರು ಜನ ಕಬ್ಬಿನ ತುಂಡುಗಳ್ನ ಬಾಯಲ್ಲಿ ಇಟ್ಕೊಂಡು ಧ್ಯಾನ ಮಾಡೋಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ
ಲೇ, ಆದ್ರೆ ನಾವು ಭಯಭಕ್ತಿಯಿಂದ ಇರ್ಬೇಕು ಬಿಟ್ರೆ ಈ ಉಪವಾಸ ಎಲ್ಲ ಯಾಕೋ? ದುರ್ಗಾದೇವಿ ಎಲ್ಲಾರನ್ನೂ ಚೆನ್ನಾಗಿ ನೋಡ್ಕೋತಾಳೆ ಕಣೋ.
ಹಾಗ್ ಹೇಳ್ತಿದ್ದಾಗೆ ಇನ್ನಿಬ್ರು ಶಿಷ್ಯಂದ್ರು ಕಬ್ಬಿನ ತುಂಡುಗಳ್ನ ತಿನ್ನೋಕ್ ಶುರು ಮಾಡ್ತಾರೆ. ಎಲ್ಲ ಆದ್ಮೇಲೆ ಇವ್ರಿಗೆ ಇನ್ನೊಂದ್ ಅನುಮಾನ ಶುರು ಆಗುತ್ತೆ.
ಲೇ, ನಾವೇನೋ ಹಸುವಿದ್ದಿದ್ದಕ್ಕೆ ಎಲ್ಲಾನೂ ತಿಂದ್ಬಿಟ್ವಿ. ದೇವಿಗೆ ಕೋಪ ಬರ್ಬಹುದೇನೋ ಕಣೋ. ಹೌದು ಕಣೋ, ನನಗೂ ಅದೇ ಅನುಮಾನ ಆಗಿದೆ.
ಹೀಗೆ ಮೂರು ಜನ ಅಳೋದಕ್ಕೆ ಶುರು ಮಾಡ್ತಾರೆ. ಸಂಜೆ ಆದ್ರೂ ಇನ್ನೂ ಮನೆಗ್ ಬಂದಿಲ್ಲ ಅಂತ ಪಾಪಯ್ಯ ಶಾಸ್ತ್ರಿಗಳು ಇವ್ರನ್ನ ಹುಡ್ಕೊಂಡು ಬರ್ತಾರೆ.
ಲೇ ದಂಡಪಿಂಡಗಳ, ನೀವಿಲ್ಲೇ ಇದ್ದೀರೇನೋ?
ಹೀಗೆ ದೇವಸ್ಥಾನದ ಹತ್ರ ಬರ್ತಾರೆ. ಅವ್ರ ಶಬ್ದ ಕೇಳ್ತಿದ್ದಾಗೆ ಮೂರು ಜನ ನಡ್ದಿದ್ದನ್ನೆಲ್ಲ ಹೇಳ್ತಾರೆ.
ಲೇ ಸನ್ಯಾಸಿಗಳ, ಗುರುವಿನ ಕೋಪ ಯಾವಾಗ್ಲೂ ಹಾಲಿನ ಮೇಲಿನ ಕೆನೆ ಇದ್ದಾಗೆ ಕಣ್ರೋ. ನೀವು ಚೆನ್ನಾಗಿರ್ಲಿ ಅಂತ ಬೈದಿದ್ ಬಿಟ್ರೆ ನಿಮ್ಮೇಲೆ ನನಗೇನಕ್ರೋ ಕೋಪ? ಇನ್ಮೇಲೆ ಉಪವಾಸ ಅಂತ ಹೇಳ್ತೀರಾ? ದೇವಿ ತಮ್ಮ ಮಕ್ಕಳ ತಪ್ಪನ್ನ ಕ್ಷಮಿಸುತ್ತೆ ಬಿಟ್ರೆ ಶಿಕ್ಷಿಸೋದಿಲ್ಲ. ನಾಳೆಯಿಂದ ಉಪವಾಸ ಪ್ರಾರಂಭಿಸಿ.
ಹೀಗೆ ಎಲ್ಲಾ ನಿಯಮಗಳ್ನ ಹೇಳ್ತಾರೆ. ಅದನ್ನ ಕೇಳಿ ಶಿಷ್ಯಂದಿರಿಗೆ ಸ್ವಲ್ಪ ಧೈರ್ಯ ಬರುತ್ತೆ.
ನೀವುಗಳು ಕಾಣದೇ ಇದ್ದಿದ್ದಕ್ಕೆ ನನಗೆ ಕೈಕಾಲೇ ಆಡ್ತಿರ್ಲಿಲ್ಲ ಕಣ್ರೋ. ನಿಮ್ ತಾಯಿ ಆಗಿದ್ದಿದ್ರೆ ನನ್ನ ಮಕ್ಕಳು ಬರೋ ತನಕ ನಾನ್ ನೀರನ್ನೂ ಮುಟ್ಟೋಲ್ಲ ಅಂತ ಹೇಳ್ತಿದ್ಲು. ಬನ್ನಿ.
ಹೀಗೆ ಗುರುಗಳ ಮಾತನ್ನು ಕೇಳಿ ಮೂರೂ ಜನ ಅವ್ರನ್ನ ಹಿಂಬಾಲಿಸ್ತಾರೆ. ಹೀಗೆ ಅವ್ರು ಗುರುಗಳ ಸೇವೆ ಮಾಡ್ಕೊಂಡು ಅವ್ರ್ ಕೈಯಲ್ಲಿ ಆಗಾಗ ಬೈಸ್ಕೊಂಡು ಕಾಲ ಕಳೀತಾ ಇರ್ತಾರೆ.
ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳಿ. ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.